ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾರೆ ಯೂಟ್ಯೂಬ್ ಚಾನಲ್ ಬಂದು MANU C YouTube channel. ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಈ ವಿಡಿಯೋನ ಎಜುಕೇಷನ್ ಪರ್ಪಸ್ಗೋಸ್ಕರ ಮತ್ತು ಉದ್ಯೋಗ ಮಾಹಿತಿಗೋಸ್ಕರ ಈ ವಿಡಿಯೋನ ಮಾಡಲಾಗಿದೆ. ಏನಪ್ಪ ವಿಚಾರ ಅಂತ ಹೇಳಿದ್ರೆ, ಹಾಸನ ಟ್ರ್ಯಾಕಿಂಗು ನಿನ್ನೆ ಬಿಟ್ಟಿದ್ದಾರೆ. ಆದರೆ ಹಾಸನ ಟ್ರ್ಯಾಕಿಂಗ್ 16ರಿಂದ ಪ್ರಾರಂಭ ಆಗೋದ್ರಿಂದ ಸ್ವಲ್ಪ ದಿನದಲ್ಲಿ ಲೀಸ್ಟ್ ಬಿಟ್ಟಿಲ್ಲ. ಬಟ್ಟು ನೀವು ಕೆಲವೊಬ್ಬರು ಓಪನ್ ಆಯ್ತಾ ಇದೆ, ಕೆಲವೊಬ್ಬರು ಓಪನ್ ಆಯ್ತಲ್ಲ. ಹಾಗಾಗಿ ಓಪನ್ ಆಗಿರೋದು ಏನು ಅಂತ ಹೇಳಿದ್ರೆ 16ರಿಂದ 21 ಗಂಟ ಕೊಟ್ಟಿದ್ದಾರೆ. ನಿಮಗೆ ಸ್ಕ್ರೀನ್ ಮೇಲೆ ತೋರಿಸಿ ನೋಡಿ, ನೋಡ್ಕೊಳ್ಳಿ ಅದನ್ನು, ಎಲ್ಲಿಂದ ಎಲ್ಲಿಂದ ಎಲ್ಲಿವರೆಗೆ ಎಂಡ್ ಆಯ್ತದೆ ಅಂತ. ಲಾಸ್ಟ್ ನಂಬರು 286ಕ್ಕೆ ಕ್ಲೋಸ್ ಆಯ್ತದೆ. ಹಾಗಾಗಿ ನಿಮಗೆ ಸ್ಕ್ರೀನ್ ಮೇಲೆ ಹಾಕ್ತೀನಿ ನಾನು, ಫುಲ್ಲು ಡೀಟೇಲ್ ನೋಡ್ಕೊಳ್ಳಿ. ಎಷ್ಟನೇ ತಾರೀಕಿಂದ ಅಂದರೆ 16ನೇ ತಾರೀಕಿಂದ 21 ಗಂಟೆ ಐತೆ. ಆಮೇಲೆ ಎರಡನೇ ವಿಚಾರ ಏನಂತ ಹೇಳಿದ್ರೆ, ಸುಮಾರು ಜನ ಕೇಳ್ತಾರೆ, ಸರ್ ನಾನು BMTC ನಿರ್ವಾಹಕ ಹುದ್ದೆಗೆ ಹಾಕಿ ಏನು ನಾನ್ HK ಬರೆದಿದ್ದು ಮತ್ತು ಈಗ ಅಪಾಯಿಂಟ್ಮೆಂಟ್ ಲೆಟ್ರ್ ಬಂದದ, ಆದರೆ ನಾವು ಹೇಳುತ್ತಪ್ಪ ಹಾಕ್ಕೊಡ್ತಾರಾ ಸರ್ ಅಂತ ಹೇಳಿದ್ರಿ. ಸುಮಾರು ಜನ ಪ್ರಶ್ನೆ ಕೇಳ್ತಾಯಿದ್ರಿ. ಆದರೆ ನೀವು ಎಲ್ಲಿ BMTCಗೆ ಹಾಕಿದ್ರಿ ಬೆಂಗಳೂರು ಸಾರಿಗೆ, ನಿಮಗೆ ಟ್ರೈನಿಂಗ್ ಫೀಲ್ಡಲ್ಲೂ ಅಷ್ಟೇ, ಇದರಲ್ಲೂ ಅಷ್ಟೇ, ನೀವೇನು ಮಾಡಬೇಕು ಅಂದರೆ ಬೆಂಗಳೂರಲ್ಲೇ ಮಾಡಬೇಕಾಯ್ತದೆ. ಸುಮಾರು ಜನ ಪ್ರಶ್ನೆ ಕೇಳ್ತಾಯಿದ್ದಾರೆ, ಸರ್ ಇದನ್ನು ಹೆಂಗೆ ಸರ್ ನಾವು ಹುಬ್ಬಳ್ಳಿಲಮ್ಮಿ ಧಾರವಾಡದಲ್ಲಿದ್ದೀವಿ, ಬಿಜಾಪುರದಲ್ಲಿಂದ ನಾವು ಬಂದು ಬೆಂಗಳೂರು ಮಾಡೋಕ್ಕಾಯ್ತದೆ, ಕಷ್ಟ ಆಯ್ತದಲ್ಲ ಸರ್ ಅಂತ. ಏನು ಪ್ರಾಬ್ಲಮ್ ಇಲ್ಲ ನನ್ನ ಪ್ರಕಾರ. ನೀವೇನು ಹಾಕಿದ್ರಿ ಅದನ್ನು ಇಲ್ಲೇ ಮಾಡಬೇಕು. ಯಾಕೆಂದರೆ ಈಗ ಕೊಟ್ಟಿರೋರ್ಗು ಬೆಂಗಳೂರಲ್ಲೇ ಕೊಟ್ಟಿರೋದು. ಏನು 212 ಜನಕ್ಕೆ ಏನು ಮೆನ್ಷನ್ ಮಾಡಿದರು ಅವ್ರಿಗೆ ಬೆಂಗಳೂರಲ್ಲೇ ಕೊಟ್ಟಿರೋದ್ರಿಂದ ಅವರು ಕಡಾಖಂಡಿತವಾಗಿ ಹೇಳಿದ್ದಾರೆ. ಬೇಸಿಕ್ ಸ್ಯಾಲ್ರಿ ಏನು 14,000 ಅಂತ ಹೇಳಿದ್ದಾರೆ. ಜೊತೆಗೆ ಇನ್ಕ್ಲೂಡ್ ಎಲ್ಲ ಸೇರಿಸಿ ಎಷ್ಟೆಷ್ಟು ಪೇಮೆಂಟ್ ಬಂದದಂತ ಅವ್ರ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಗೆ ಹೇಳ್ತಾವ್ನಿ, ನೀವೇನಾರು ಹಾಕ್ಬೇಕಾದ್ರೆ, ಯಾವುದೇ ಅಪ್ಲಿಕೇಶನ್ ಹಾಕ್ಬೇಕಾದ್ರು ಅಂದ್ರೆ ಯೋಚನೆ ಮಾಡಿ ಹಾಕಿ. ನಾನು ಹುಬ್ಬಳ್ಳಿಗೆ ಹೋಗೋದಿಲ್ಲ, ನಾವು ಅಲ್ಲಿಗೆ ಹೋಗೋದಿಲ್ಲ ಅಂದರೆ ಆಗೋದಿಲ್ಲ. ನೀವು ಎಲ್ಲಿ ಪೋಸ್ಟಿಂಗ್ ಹಾಕಿರ್ತಾರೋ ಬೆಂಗಳೂರು ಸಾರಿಗೆ ಅಂತ ಹೇಳಿದ್ರೆ ಬೆಂಗಳೂರಲ್ಲೇ ನಿಮಗೆ ಸೀಮಿತವಾಗಿ ಕೆಲಸ ಆಗೋದು. ಬೇರೆ ಕಡೆ ನೀವು ಹಾಕ್ಕೊಡ್ತೀನಿ ಅಂತ ಹೇಳಿದ್ರೆ ಅದು ಆಗಲ್ಲ ಅಂತ ಹೇಳ್ತಾ ಇದ್ದೀನಿ. ಏನು ಹಾಸನ ಟ್ರ್ಯಾಕಿಂಗ್ ನಾನು ನಿಮಗೆ ತೋರಿಸ್ತೀಯ ಆ ವಿಡಿಯೋದಲ್ಲಿ, ಏನು ಸ್ಕ್ರೀನ್ ಮೇಲೆ ತೋರಿಸಿದ್ದೀನಿ, ಅಲ್ಲಿವರೆಗೂ ಐತೆ. ಮತ್ತು 21ನೇ ತಾರೀಕು ಅಂದರೆ ಮ್ಯಾಕ್ಸಿಮಮ್ 18, 19ಕ್ಕೆ ಒಂದು ಹೊಸ ಲೀಸ್ಟ್ ಬಿಡ್ತಾರೆ. ಆ ಲೀಸ್ಟಲ್ಲಿ ಯಾವ ನಂಬರಿಂದ ಎಲ್ಲಿವರೆಗೂ ನಿಂತ್ಕೊತದೆ ಅಂತ ಹೇಳ್ತೀನಿ. ಈಗ ಎಕ್ಸಾಂಪಲ್ ಈಗ ನಿಂತ್ಕೊಂಡಿರೋ ಡೇಟ್ ನೋಡಿದ್ರೆ 1200 ಜನ ಬರ್ಬೋದು ಅಂತ ನನ್ನ ಅನಿಸಿಕೆ ಇರೋದು. ಬಟ್ ಅದು ಕ್ಯಾಲ್ಕುಲೇಷನ್ ಆಗಲಿಲ್ಲ. ಹಾಗಾಗಿ ಇದು ಇಷ್ಟು ಸೀರಿಯಲ್ ನಂಬರಿಂದ ಇಷ್ಟು ಸೀರಿಯಲ್ ನಂಬರ್ಗೆ ನಿಂತಿದೆ. ನಿಮ್ಮ ಸ್ಕ್ರೀನ್ ಮೇಲೆ ನೋಡಿದ್ರಲ್ಲ, ಆ ಥರ ಸ್ಕ್ರೀನ್ ಮೇಲೆ ನೋಡಿದಿರಿ ನೀವು ಎಲ್ಲಿವರೆಗೂ ಅಂತ. ನೀವೇನಾರು ಆ ಟಿಕೆಟ್ನ ಡೌನ್ಲೋಡ್ ಮಾಡೋಕ್ಕೋದ್ರೆ ಎರರ್ ಬರ್ತದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿವರೆಗೂ ಮಾತ್ರ ನೀವು ಡೌನ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿ. ಯಾಕೆ ಅಂತೇಳಿ ಈ ಸೀರಿಯಲ್ ನಂಬರ್ ಒಳಗಡೆ ಇತ್ತು ಅಂತ ಹೇಳಿದ್ರೆ ನಿಮ್ಗೆ ಲಾಸ್ಟಿಗೆ ನೀವು ಡೌನ್ಲೋಡ್ ಟ್ರೈ ಮಾಡಿ. ಇಲ್ಲ ನಾವು ಅದ್ರ ಮೇಲೆ ಮಾಡ್ತೀವಿ ಅಂತ ಹೇಳಿದ್ರೆ ನಿಮ್ಗೆ ಓಪನ್ ಮಾಡೋದು ಓಪನ್ ಆಗೋಲ್ಲ. ಆದರೆ ಇಲ್ಲೇ ಟ್ರೈ ಮಾಡ್ತೀನಿ ಅಂದರೆ ಮಾಡ್ಬೋದು ನನ್ನ ಪ್ರಕಾರ. ಆದರೆ ಅವ್ರು ಏನು ಕೊಟ್ಟಿದ್ದಾರೋ ಆ ಡೇಟಿಂದ ಮತ್ತು ಕೊನೆ ಎಂಡ್ವರೆಗೂ ಏನೈತೆ ಅದು ಮಾತ್ರ ಓಪನ್ ಆಯ್ತದೆ ಅಂತ ಹೇಳ್ತಾರೆ ಸುಮಾರು ಜನ. ಹಂಗಾಗಿ ನಿಮ್ಗೆ ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ಅಷ್ಟನ್ನು ಓಪನ್ ಮಾಡಿ. ಹಂಗೂ ಬೇರೆಯವ್ರು ಟ್ರೈ ಮಾಡ್ತೀವಿ ಅಂದರೆ ಟ್ರೈ ಮಾಡಿ. ಏನು 21ನೇ ತಾರೀಕು ಏನೋ ಕ್ಲೋಸ್ ಆಯ್ತದೆ ಇದು. ಈ ಸೀರಿಯಲ್ ನಂಬರಿಂದ ನಾನು ಏನು ತೋರಿಸ್ತೀವಿ, ಆ ಸೀರಿಯಲ್ ನಂಬರಿಂದ ಕ್ಲೋಸ್ ಆಯ್ತದೆ. ಹಾಗಾಗಿ 21ನೇ ತಾರೀಕಿಂದ, 22ನೇ ತಾರೀಕಿಂದ ಬೇರೆ ಲೀಸ್ಟ್ ಬಿಡ್ತಾರೆ, ಮುಂದೆಗೆ ಬಿಡ್ತಾರೆ. ಆ ಲೀಸ್ಟ್ ಬಿಟ್ಟಾಗ ನಾನು ನಿಮ್ಗೆ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ. ಧನ್ಯವಾದ.